ಸಿನಿಮಾ ಬಗ್ಗೆ ನಾನಿವಾಗ ಹೇಳಂಗಿಲ್ಲ ಸರ್, ಫುಲ್ ಸಿಕ್ಕಾಪಟ್ಟೆ ಮ್, ಖುಷಿ ಆಗ್ತಿದೆ. ಆ, ಜನ ಹೇಳ್ಬೇಕಷ್ಟೇ. ಆ್ಯಂಡ್ ಹೇಳ್ತಿದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಆ್ಯಂಡ್ ನಾವೇನು ಆ್ಯಕ್ಚುಲಿ ವರ್ಕ್ ಮಾಡ್ತೀವಿ ಒಂದು ಥರ್ಟಿ ಡೇಸ್ ಫಾರ್ಟಿ ಡೇಸ್ ಒಂದು ಮೂವಿಗೆ, ಈ ಥರ ರೆಸ್ಪಾನ್ಸ್ ಸಿಕ್ಕಿದಾಗ, ಒಳ್ಳೆ ಪರ್ಫಾರ್ಮೆನ್ಸ್, ಒಳ್ಳೆ ಸಿನಿಮಾ, ತುಂಬ ಚೆನ್ನಾಗಿ ಕಾಣ್ತೀರಾ ಅಂತೆಲ್ಲ ಕಾಂಪ್ಲಿಮೆಂಟ್ಸ್ ಬಂದಾಗ ಖುಷಿ ಆಗುತ್ತೆ. ಹ್ಞೂ ಎಸ್ ಸರ್, ಅನ್ಎಕ್ಸ್ಪೆಕ್ಟೆಡ್ ನನಗೆ. ಬಟ್ ಯಾ, ಅಂದರೆ ಎವ್ರಿ ಮೂವಿ ಮೂವಿ ರಿಲೀಸ್ ಆದಾಗಲೂ ನನಗೆ ಆ ಬಟರ್ಫ್ಲೈಸ್ ಅನ್ನೋದಿದ್ದೇ ಇರುತ್ತೆ, ಆ ನರ್ವಸ್ನೆಸ್ ಸ್ವಲ್ಪ ಇರುತ್ತೆ. And I'm very excited, ಸಖತ್ ಎಕ್ಸೈಟೆಡ್ ಆಗಿದ್ದೆ ನಾನು. ಆ್ಯಂಡ್ ಹೌಸ್ಫುಲ್ ಅಂತ ನೋಡಿದಾಗ ತುಂಬ ಖುಷಿ ಆಯಿತು. ಆ್ಯಂಡ್ ರೆಸ್ಪಾನ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಬಗ್ಗೆ ತುಂಬ ಜನ ಹೊಗಳ್ತಾ ಇದ್ದಾರೆ, ಪರ್ಫಾರ್ಮೆನ್ಸಸ್ ಬಗ್ಗೆ ಹೊಗಳ್ತಿದ್ದಾರೆ, ಆಮೇಲೆ ತುಂಬ ಸೆಂಟಿ ಎಮೋಷ್ನಲ್ ಪಾರ್ಟ್ಸ್ ಬಗ್ಗೆ ಹೊಗಳ್ತಿದ್ದಾರೆ. ಸೊ ರೀಚ್ ಆಗ್ತಿದೆ ಜನರಿಗೆ ಅಂತ ಖುಷಿ ಆಯಿತು. ನನ್ನ ಕ್ಯಾರೆಕ್ಟರ್ ಅದೇ ಹೇಳಿದ್ನಲ್ಲ ಸರ್, ಈಗ ಜನ ಅಷ್ಟೇ ಒಪ್ಸಿದ್ದಾಯ್ತು ಅವರಿಗೆ. ಒಂಥರ ಎಕ್ಸಾಮ್ ಬರೆದು ರಿಸಲ್ಟಿಗೆ ವೇಟ್ ಮಾಡ್ತಿರೋ ಥರ ಇದೆ ನನಗೆ.
ಇವಾಗ ನಿಮ್ಮ ಫಿಲಿಮ್ಗೆ ಕಡಿಮೆ ಸ್ಕ್ರೀನ್ಸ್ ಕೊಟ್ಟು ತೆಲುಗು ಫಿಲಿಮ್ಗೆ ಜಾಸ್ತಿ ಸ್ಕ್ರೀನ್ಸ್ ಕೊಟ್ಟಿರೋದು ನಿಮ್ಮ ಅಭಿಪ್ರಾಯ ಅದ್ರ ಬಗ್ಗೆ?
ಫಸ್ಟ್ ಆಫ್ ಆಲ್ ಕರೆಕ್ಟ್, ಅದು ಅಂದರೆ ಪಾಯಿಂಟ್ ಅದು. ನನಗೂ ಅನಿಸ್ತು ಇವತ್ತು ಬರಬೇಕಾದ್ರೆ ಕೆಲವೊಂದು ಪೋಸ್ಟರ್ಸ್ ನೋಡಿದಾಗ. ಬಟ್ ಸಿನಿಮಾ ನಾನು ಯಾವಾಗಲೂ ಸಿನಿಮಾ ನಮ್ಮ ಇಂಡ್ಯಾದಲ್ಲಿ ಸಿನಿಮಾನ ಸಿನಿಮಾ ಥರನೇ ಟ್ರೀಟ್ ಮಾಡಿದ್ದೀನಿ. ಬಟ್ ಆದರೂ ಸ್ವಲ್ಪ ಕನ್ನಡ ಸಿನಿಮಾಗಳಿಗೆ ಸ್ವಲ್ಪ ಸ್ಕ್ರೀನ್ಸ್ ಜಾಸ್ತಿ ಕೊಟ್ಟರೆ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಅಥವಾ ಒಳ್ಳೆ ಪರ್ಫಾರ್ಮೆನ್ಸಸ್ ರೀಚ್ ಆಗ್ಬೋದು ಜನರಿಗೆ ಅಂತ ಅನಿಸುತ್ತೆ. ಅದು ನನ್ನ ಅಭಿಪ್ರಾಯ.
ದೊಡ್ಡ ಸ್ಕ್ರೀನಲ್ಲಿ ನಿಮ್ಮನ್ನು ನೋಡಿ ಎಷ್ಟು ಖುಷಿ ಆಯ್ತು madam actually?
I feel every time every movie release ಆದಾಗಲೂ ಆ್ಯಂಡ್ ನಂದು ಏನೇ ರಿಲೀಸ್ ಆದಾಗಲೂ I feel so happy. ನನ್ನ I adore ಮಾಡ್ತಿರ್ತೀನಿ ನನ್ನನ್ನು ನಾನು. ಆ್ಯಂಡ್ ಸ್ವಲ್ಪ ಕಾನ್ಷಿಯಸ್ ಆಗ್ತಿರುತ್ತೆ because mistakes ಅಥವಾ ಕಲ್ ಕಲಿಯೋದು ತುಂಬ ಇರುತ್ತೆ ಪರ್ಫಾರ್ಮೆನ್ಸಸಲ್ಲಾಗಲಿ ಅಥವಾ ಲುಕ್ಸಲ್ಲಾಗಲಿ. ಸೊ ತುಂಬ ಕಲಿತೀನಿ ನನ್ನ ನನ್ನ ನನ್ನನ್ನು ನೋಡಿಕೊಂಡಾಗ.
ಇಷ್ಟು ಸಾಂಗಲ್ಲಿ ಯಾವ ಸಾಂಗ್ ಇಷ್ಟ ಆಯ್ತು ತುಂಬಾ?
ನನಗೆ ಆ್ಯಕ್ಚುಲಿ ಸೆಕೆಂಡ್ ಹಾಫಲ್ಲಿ ಒಂದು ಪ್ಯಾಥೋ ಬಿಟ್ಟಿದೆ, ಅದು ಹೊಸದಾಗಿ ಇನ್ಕ್ಲೂಡ್ ಮಾಡಿರೋದು, ನನ್ನ ಬಿಟ್ಟು ಹೋದವಳೆ ಸುಟ್ಟು ಹೋದವಳೆ, ಆ ಬಿಟ್ಟು ನನಗೆ ತುಂಬ ಇಷ್ಟ ಆಯಿತು. ನಂಗೆ ಗೊತ್ತು ತುಂಬ ಹಲವಾರು ಸಿನಿಮಾಗಳು ರಿಲೀಸ್ ಆಗಿದೆ, ಬೇರೆ ಭಾಷೆಗಳ ಸಿನಿಮಾ ರಿಲೀಸ್ ಆಗ್ತಿದೆ. ಬಟ್ ಇದೊಂದು ಪುಟ್ಟ ಸಿನಿಮಾ, ಅನ್ಎಕ್ಸ್ಪೆಕ್ಟೆಡ್ ಇವತ್ತು ನಾನು ಹೌಸ್ಫುಲ್ ನೋಡಿದ್ದು. ಆ್ಯಂಡ್ ಕಡಿಮೆ ಸ್ಕ್ರೀನ್ಸ್ ಕೊಟ್ಟಿದ್ರು it's about the content. ಅದೇ ನಮ್ಮ ಜನ ಒಂಥರ ಫ್ಯಾಮಿಲಿ ಥರ, ನಾನು ಯಾವಾಗಲೂ ನಮ್ಮ ಇಂಡಸ್ಟ್ರಿನ ಫ್ಯಾಮಿಲಿ ಥರನೇ ಟ್ರೀಟ್ ಮಾಡೋದು. ಸೊ ಪ್ಲೀಸ್ ಬಂದು ನಮ್ಮನ್ನೆಲ್ಲ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ಬೇಕು. ಸಿನಿಮಾ ನೋಡಿ ಎಲ್ಲ ಒಳ್ಳೆ ರಿವ್ಯೂಸ್ ಕೊಡ್ತಿದ್ದಾರೆ. I am very happy. ಈಗ it is left to you, ನೀವೇ ನಮಗೆ.
ಮೇಡಮ್, ಹೀರೋ ಬಗ್ಗೆ ಹೇಳೋದಾದ್ರೆ?
ಮನ್ವಿತ್ ಆಲ್ರೆಡಿ ನೀವು ಇವಾಗ ಅದೇ ಹೇಳಿದ್ನಲ್ಲ, ಇವಾಗ ನಾವು ಪಬ್ಲಿಸಿಟಿ ಮಾಡೋದೇನಿಲ್ಲ, ಇವಾಗ ರಿಸಲ್ಟ್ಸ್ಗೆ ಅಷ್ಟೇ. ಆ್ಯಂಡ್ ಜನ ತುಂಬ ಆಲ್ರೆಡಿ ಸಿಕ್ಕಾಪಟ್ಟೆ ಒಳ್ಳೆ ಕಾಂಪ್ಲಿಮೆಂಟ್ಸ್ ಕೊಡ್ತಿದ್ದಾರೆ. ಆ್ಯಂಡ್ ಫಸ್ಟ್ ಸಿನಿಮಾ ನನಗೆ ಸ್ಕ್ರೀನ್ ಮೇಲೆ ನೋಡಿದಾಗ ಫಸ್ಟ್ ಸಿನಿಮಾ ಅಂತ ಅನಿಸಿಲ್ಲ ಮನ್ವಿತ್ದು. ವೆರಿ ಹಾರ್ಡ್ ವರ್ಕಿಂಗ್. ನನಗೆ ಅವ್ರ action sequence, I am always a fan. ನಾನು ಯಾವಾಗಲೂ ಅವ್ರಿಗೆ ಹೇಳ್ತಿರ್ತೇನೆ ಆ್ಯಕ್ಷನ್ ಸೀಕ್ವೆನ್ಸಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀರಾ ಅಂತ. He has a very bright future. All the best.
Thank you.
Thank you.